ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ತುಂಬಾ ಹುಷಾರಿದ್ದೀನಿ. ನೀವೆಲ್ಲರೂ ಆರಾಮವಾಗಿದ್ದೀನಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತುಂಟು, ಎಲ್ಲರ ಮೈಂಡಲ್ಲಿ ಒಂದು ಕನ್ಫ್ಯೂಷನ್ ಇತ್ತು, ನಿರೂಪಕರು ಯಾರಾಗ್ತಾರೆ ಬಿಗ್ ಬಾಸ್ ಸೀಸನ್ 11ಗೆ ಅಂತ. ಫುಲ್ ಕನ್ಫ್ಯೂಷನ್ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಸುದೀಪ್ ಸರ್ ಕೂಡ ಹೇಳಿದರು, ಅಡ್ಡ ಗೋಡೆಯಲ್ಲಿ ದೀಪ ಇಟ್ಟಾಗಿ ಕೂಡ ಮಾತಾಡಿದ್ದಾರೆ. ಅಂದರೆ ನಾನು ಬರ್ತೇನೆ ಕೂಡ ಹೇಳಿಲ್ಲ, ನಾನು ಬರುವುದಿಲ್ಲ ಕೂಡ ಹೇಳಿಲ್ಲ, ಇದು ತುಂಬಾ ಕಷ್ಟ ಉಂಟು, not easy task ಅಂತ ಹೇಳಿದ್ದಾರೆ. ನಿರೂಪಣೆ ಮಾಡೋದು ಏನಿದೆ ಅದು not easy task. ಯಾಕಂದರೆ ಜನಗಳಿಗೆ ಕೂಡ ಅವರು ಕನೆಕ್ಟ್ ಆಗಬೇಕು, ಪ್ಲಸ್ ಒಳಗಿರುವ ಮನೆಯವರಿಗೆ ಕೂಡ ಇವರು ಕನೆಕ್ಟ್ ಆಗಬೇಕು. ಅಂದರೆ ಆ ಥರನೇ ಮಾತಾಡಬೇಕು. ಸ್ವಲ್ಪ ಆಚೆ ಈಚೆ ಆದರೆ ಒಂದೊಂದು ಟ್ರೋಲ್ ಕೂಡ ಸ್ಟಾರ್ಟ್ ಆಗೇ ಆಗ್ತದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರು ಅಡ್ಡಗೋಡೆಯಲ್ಲಿ ದೀಪ ಇಟ್ಟಾಗೆ ಮಾತಾಡುವಾಗ ಎಲ್ಲರಿಗೆ ಕನ್ಫ್ಯೂಸ್ ಆಯಿತು, ಇವರು ಬರ್ತಾರಾ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರಾ? ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಇಷ್ಟು ಸೀಸನ್ ಹಾಕ್ಕೊಂಡು ಬರ್ತಿತ್ತು, ಸೀಸನ್ 1, ಸೀಸನ್ 2, ಸೀಸನ್ 3, ಸೀಸನ್ 4 ಎಲ್ಲ ಸೀಸನ್ಗೆ ಕೂಡ ಸುದೀಪ್ ಸರ್ ಒಬ್ಬರೇ ಇದ್ದರು, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಬಟ್ ಬೇರೆ ಭಾಷೆಗಳಲ್ಲಿ ಅವರದ್ದು ನಿರೂಪಕರು ಚೇಂಜ್ ಆಗ್ತಾಯಿದ್ರು, ಒಂದೆರಡು ಮೂರು ಸೀಸನ್ ಆದಮೇಲೆ ಚೇಂಜ್ ಆಗ್ತಿದ್ರು. ಬಟ್ ಹಿಂದಿ ಬಿಗ್ ಬಾಸಲ್ಲಿ ಈಗ ಕೂಡ ನಮ್ಮ ಸಲ್ಮಾನ್ ಸರೇ ಇದ್ದಾರೆ, ಅದೊಂದು ಎಷ್ಟು ಸೀಸನ್ ಆದಮೇಲೆ. ಸೊ ನಮ್ಮ ಈ ಕನ್ನಡ ಬಿಗ್ ಬಾಸ್ ಸೀಸನ್ 11ಗೆ ನಿರೂಪಣೆ ಮಾಡಲಿಕ್ಕೆ ರಿಷಬ್ ಶೆಟ್ಟಿ ಬರ್ತಾರೆ ಅಂತ ಕೆಲವರೆಲ್ಲ ಹೇಳ್ತಿದ್ರು. ಬಟ್ ನಾನು ಒಂದು ಹೇಳ್ತೀನಿ, ಇದೆಲ್ಲ ಸುಳ್ಳು ಸುದ್ದಿ ಆಗಿರ್ತದೆ. ಆಬ್ವಿಯಸ್ಲಿ ಈಗ ಕೆಲವು ನ್ಯೂಸ್ಗಳ ಪ್ರಕಾರ ಬಿಗ್ ಬಾಸ್ ಸೀಸನ್ 11ಗೆ ಕೂಡ ಸುದೀಪ್ ಸರೇ ಬರುವಂತಹ ಚಾನ್ಸಸ್ ಕೂಡ ತುಂಬಾ ಇದೆ. ಯಾಕಂದರೆ ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಕೂಡ ಅವರು ಹೇಳಿದರೆ, ಬಟ್ ನಮ್ಮವರು ಯಾರು ಕೂಡ ಬಿಡುವುದಿಲ್ಲ ಅವರನ್ನು, ಸುದೀಪ್ ಸರನ್ನು. ಯಾಕಂದರೆ ಅವರ ನಿರೂಪಣೆ ಒಂದು ಲೆವೆಲಿಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಏನು ಬಯಸ್ತಿದ್ದಾರೆ ಅಂದರೆ ಸುದೀಪ್ ಸರೇ ನಮ್ಮ ಬಿಗ್ ಬಾಸ್ ನಿರೂಪಣೆ ಮಾಡಬೇಕು ಅಂತ ಹೇಳ್ತಿದ್ರೆ, ಬಟ್ ಅವರೇ ಮಾಡ್ತಾರೆ. ಈ ಒಂದು ಮಿಡಲಲ್ಲಿ ಒಂದು ಟ್ವಿಸ್ಟ್ ಬಂದಿದೆ, ನೀವೆಲ್ಲ ನೋಡ್ಬೋದು. ಕಲರ್ಸ್ ಪ್ರೋಮೋದಲ್ಲಿ ಯಾವಾಗಲೂ ಕೂಡ ಸುದೀಪ್ ಸರ್ ಇದೊಂದು ಫೋಟೋ ಆದರೂ ಇರ್ತದೆ. ಬಟ್ ಈ ಒಂದು ಇದರಲ್ಲಿ ಸುದೀಪ್ ಸರ್ ಕೂಡ ಫೋಟೋ ಇರಲಿಲ್ಲ. ಹಾಗೆ ಎಲ್ಲರೂ ಕನ್ಫ್ಯೂಷನಲ್ಲಿದ್ದರು, ಶಿಟ್ ಎಂತಾಗ್ತದೆ ಇದು, ಯಾರು ಬರ್ಬೋದು ಅಂದರೆ ಎಲ್ಲರಿಗೆ ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನ್, ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನ್ ಇತ್ತು. ಬಟ್ ಈಗ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡಲಿಕ್ಕೆ ಸುದೀಪ್ ಸರ್ ಇನ್ನೊಂದು ಪ್ರೋಮೋ ರೆಡಿ ಆಗ್ತುಂಟು. ಅದು ಪ್ರೋಮೋ ಇನ್ನೇನು ದಿನಗಳಲ್ಲಿ ಅದು ರಿಲೀಸ್ ಆಗ್ತದೆ ಅಂತ ಹೇಳ್ಬೋದು. ನೋಡುವ ಹೇಗಿರ್ತದೆ ಅಂತ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.